ಗುರುಗಳು ಹೇಳಿದ ಕಥೆಗಳು. ಒಂದು ಅಜ್ಜಿಯ ಗಂಟಿನ ಗುಟ್ಟು ಒಂದೂರಿನಲ್ಲಿ ಒಂದು ಅಜ್ಜಿ ತನ್ನ ನಾಲ್ಕು ಮೊಮ್ಮಕ್ಕಳೊಂದಿಗೆ ಜೀವನ ಮಾಡಿಕೊಂಡಿದ್ದಳು. ತನ್ನ ಮಗ ಹಾಗೂ ಸೊಸೆ ಈ ನಾಲ್ಕು ಮಕ್ಕಳನ್ನು ಬಿಟ್ಟು ಶಿವನ ಪಾದ ಸೇರಿದ್ದರು. ಅಂದಿನಿಂದ ಈ ಚಿಕ್ಕ ಮಕ್ಕಳನ್ನು ಸಾಕುವ ಸಲುವಾಗಿ ಕೂಲಿ ನಾಲಿ ಮಾಡುತ್ತಾ ತನ್ನ ಬಳಿ ಇದ್ದ ನಾಲ್ಕು ಎಕರೆ ಜಮೀನನ್ನು ನೋಡಿಕೊಳ್ಳುತ್ತ ಕಷ್ಟ ಪಟ್ಟು ಬದುಕು ಕಟ್ಟಿಕೊಂಡಿದ್ದಳು. ಕಾಲ ಚಕ್ರ ಉರುಳಿದಂತೆಲ್ಲ ಮೊಮ್ಮಕ್ಕಳು ಬೆಳೆದು ದೊಡ್ಡವರಾಗುತ್ತಿದ್ದುದನ್ನು ಕಂಡು ಹಿಗ್ಗುತ್ತಿದ್ದಳಾದರೂ ಮೊಮ್ಮಕ್ಕಳ ಸೋಮಾರಿತನವನ್ನು ಕಂಡು ಒಳಗೊಳಗೇ ಬೇಜಾರು ಹಾಗೂ ನೋವನ್ನು ಅನುಭವಿಸುತ್ತಿದ್ದಳು. ಪ್ರತಿದಿನ ಮೊಮ್ಮಕ್ಕಳ ಜೊತೆ ಮಲಗುವಾಗಲೂ ಬಟ್ಟೆಯಲ್ಲಿ ಕಟ್ಟಿದ್ದ ಒಂದು ಇಟ್ಟಿಗೆಯಾಕಾರದ ವಸ್ತುವನ್ನು ತಲೆದಿಂಬನ್ನಾಗಿ ಇಟ್ಟುಕೊಳ್ಳುತ್ತಿದ್ದಳು. ಮೊದಲಿಗೆ ಈ ದೃಶ್ಯ ಮೊಮ್ಮಕ್ಕಳಿಗೆ ಅರಿವಿರದ ಕಾರಣ ಗೊತ್ತಾಗುತ್ತಿರಲಿಲ್ಲ ಮತ್ತು ಅದರ ಬಗ್ಗೆ ಕೇಳುವ ಕುತೂಹಲವೂ ಮೂಡಿರಲಿಲ್ಲ. ಬೆಳೆಯುತ್ತಾ ಬೆಳೆಯುತ್ತಾ ಮೊಮ್ಮಕ್ಕಳಿಗೆ ಹದಿನಾಲ್ಕರಿಂದ ಹದಿನೈದು ವರುಷವಾಯಿತು. ಎಲ್ಲರಲ್ಲೂ ಉಗಮವಾದ ಸಾಮಾನ್ಯ ಪ್ರಶ್ನೆಗಳೆಂದರೆ ಅಜ್ಜಿ ಮಲಗುವಾಗಲೆಲ್ಲ ದಿಂಬನ್ನು ಇಟ್ಟುಕೊಳ್ಳದೆ ದಿಂಬಿನ ಬದಲಾಗಿ ಬಟ್ಟೆಯಲ್ಲಿ ಕಟ್ಟಿದ ಇಟ್ಟಿಗೆಯಂತಹ ವಸ್ತುವನ್ನು ಏಕೆ ಇಟ್ಟುಕೊಳ್ಳುತ್ತದೆ? ಎಲ್ಲೇ ಹೋದರೂ ಅದನ್ನು ಜೊತೆಯಲ್ಲಿಯೇ ಏಕೆ ತೆಗೆದುಕೊಂಡು ಹೋಗುತ್ತದೆ? ಒಳಗೇನಾದರೂ ಚಿನ್ನದ ಗಟ್ಟಿ ಇರಬಹುದೇ? ಅಥವಾ ಅತ್ಯಂತ ಬೆಲೆ ಬಾಳುವ ಒಡವೆಗಳನ್ನು ಒಂದು ಸಣ್ಣ ಪೆಟ್ಟಿಗೆಯಲ್ಲಿ ಇಟ್ಟು ಬಟ್ಟೆ ಸುತ್ತಿರಬಹುದೇ? ಇದರ ಸಂಶಯ ನಿವಾರಣೆ ಮಾಡಿಕೊಳ್ಳುವ ಸಲುವಾಗಿ ಎಲ್ಲರೂ ಮಾತನಾಡಿಕೊಂಡು ಒಂದು ದಿನ ಅಜ್ಜಿ ಬಿಡುವಾಗಿದ್ದುದನ್ನು ಕಂಡು ಅಜ್ಜಿಯ ಬಳಿ ಬಂದು ಅಜ್ಜಿಯನ್ನು ಪುಸಲಾಯಿಸಿ, ಆ ತಲೆದಿಂಬಿನೊಳಗೇನಿದೆ? ನೀನೆಲ್ಲಿ ಹೋದರೂ ಬಿಡದೆ ಅದನ್ನು ಜೊತೆಯಲ್ಲಿಯೇ ಏಕೆ ತೆಗೆದುಕೊಂಡು ಹೋಗುತ್ತೀಯಾ? ಎಂದು ಕೇಳಿದ್ದಕ್ಕೆ ಅಜ್ಜಿಯು, ಬೆಳೆದು ದೊಡ್ಡವರಾದ ಕೂಡಲೇ ಪ್ರಶ್ನೆ ಮಾಡುವ.